ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರು ನಮ್ಮ ಜೊತೆ ಇದ್ದಾರೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು? ರಾಯರು ನಮ್ಮ ಜೊತೆ ಮತ್ತು ನಮ್ಮ ಮನೆಯಲ್ಲಿ ನಾವು ಮಾಡೋ ಕೆಲಸದಲ್ಲಿ ರಾಯರು ಇದ್ದಾರಾ ಇಲ್ವಾ ಅಂತ ನಾವು ಹೇಗೆ ತಿಳ್ಕೊಳ್ಳೋದು? ಮತ್ತು ರಾಯರ ಅನುಗ್ರಹ ನಮ್ಗೆ ಆಗ್ತಿದೆಯಾ? ನಾವು ಪೂಜೆ ಮಾಡಿದ್ಮೇಲೆ ರಾಯರ ಅನುಗ್ರಹ ನಮಗೆ ಸಿಗ್ತಿದೆಯಾ? ನಾವು ಮಾಡೋ ಕೆಲಸದಲ್ಲಿ ಫಲ ಅನ್ನೋದು ರಾಯರು ಕೊಡ್ತಿದ್ದಾರಾ? ರಾಯರು ನಮ್ಮ ಜೊತೆಗಿದ್ದರೆ ಹಲವಾರು ಸೂಚನೆಗಳನ್ನೋದನ್ನು ಕೊಡ್ತಾರೆ. ರಾಯರು ನಮ್ಮ ಜೊತೇಲಿ ಇಲ್ಲ ಅಂತ ಅನ್ನೋದಾಯಿತು ಅಂತಂದರೆ ಯಾವುದೇ ಸೂಚನೆಯೂ ಅಷ್ಟೇ ರಾಯರು ಕೊಡೋದಿಲ್ಲ. ರಾಯರು ಇದ್ದಾಗ ಮಾತ್ರ ಆ ಮನೆಗೆ ಅಭಿವೃದ್ಧಿ ಆಗೋದು ಮತ್ತು ಮನಸ್ಸಿಗೆ ನೆಮ್ಮದಿ, ಶಾಂತಿ ಮತ್ತು ನಾವು ಮಾಡೋ ಕೆಲಸದಲ್ಲಿ ಶುಭ ಸೂಚನೆ ಅನ್ನೋದು ರಾಯರು ಕೊಡ್ತಾರೆ. ರಾಯರು ನಮ್ಮ ಜೊತೆಗಿದ್ದರೆ, ನಾವು ರಾಯರನ್ನ ನಂಬಿದರೆ, ಸತ್ಯವಾಗಿದ್ದರೆ ರಾಯರು ನಮಗೆ ಸೂಚನೆ ಅನ್ನೋದು ಕೊಡ್ತಾರೆ. ಯಾವ್ಯಾವ ರೀತಿ ಸೂಚನೆ ಅನ್ನೋದು ಕೊಡ್ತಾರೆ ಅಂತಂದರೆ, ಮೊದಲದಾಗಿ ರಾಯರನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ, ರಾಯರನ್ನ ನಂಬಿದ್ದೀವಿ ಅಂದರೆ ನಮಗೆ ನೆಮ್ಮದಿ ಕೊಡ್ತಾರೆ, ಮನಸ್ಸಿಗೆ ನೆಮ್ಮದಿ ಕೊಡ್ತಾರೆ. ಮತ್ತು ಮನೆಯಲ್ಲೂ ಅಷ್ಟೇ ಯಾವುದೇ ಒಂದು ಜಗಳ ಕ ಕದನ ಇರದೇ ಇರೋ ಹಾಗೆ ರಾಯರು ಇದನ್ನು ಸೂಚನೆ ಅನ್ನೋದು ಕೊಡ್ತಾರೆ. ನೆಮ್ಮದಿ ಸೂಚನೆ ಅನ್ನೋದನ್ನು ರಾಯರು ಕೊಡ್ತಾರೆ. ಮತ್ತು ಎರಡನೇದಾಗಿ ನಾವು ಮಾಡೋ ಕೆಲಸದಲ್ಲಿ ಅಭಿವೃದ್ಧಿ ಕೊಡ್ತಾರೆ. ರಾಯರು ನಮ್ಮ ಜೊತೆಗಿದ್ದರೆ ನಾವು ಮಾಡೋ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಕೊಡ್ತಾರೆ. ನಾವೀಗ ಒಂದು ಐವತ್ತು ರೂಪಾಯಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ನೂರು ರೂಪಾಯಿ ಕೆಲಸ ಕೊಡೋವಂಥದ್ದು. ನಾವು ಮಾಡೋ ಕೆಲಸದಲ್ಲಿ ಏನೋ ತೊಂದರೆ ತಾಪತ್ರೆ ಬರ್ತಿದೆ, ನಮಗದು ಸೆಟ್ಟಾಗ್ತಿಲ್ಲ, ನಮ್ಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಅನ್ನೋದಾಯಿತು ಅಂತಂದರೆ ಆ ಕೆಲಸನ ಬಿಡಿಸಿ ಬೇರೆ ಕಡೆ ನಮಗೆ ಒಂದು ಒಳ್ಳೆಯ ಕೆಲಸ ಕೊಡಿಸೋವಂಥದ್ದು, ಅಲ್ಲಿಂದ ಒಳ್ಳೆ ಸ್ಯಾಲ್ರಿ ಕೊಡಿಸೋವಂಥದ್ದು, ಈ ಥರ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ನಾವು ಅಂದ್ಕೊಂಡಿರೋದೇ ಇಲ್ಲ ಆ ವಸ್ತುನ ತಗೊಳ್ಳೋದು. ಈಗ ಒಂದು ಕಾರ್ ತೊಗೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಮನೆ ಕಟ್ಟೋದಾಗಿರ್ಬೋದು, ಇಲ್ಲ ಒಂದು ಸೈಟ್ ತೊಗೊಳ್ಳೋದಾಗಿರ್ಬೋದು, ಇಲ್ಲ ಮನೆಗೇನೋ ಒಂದು ವಸ್ತು ತೊಗೊಳ್ಳೋದಾಗಿರ್ಬೋದು, ಸಣ್ಣ ಪುಟ್ಟ ಒಂದು ವಸ್ತು ತೊಗೊಳ್ಳೋದಾಗಿರ್ಬೋದು, ಇದನ್ನೆಲ್ಲನೂ ಅಷ್ಟೇ ರಾಯರು ಸೂಚನೆ ಕೊಡ್ತಾರೆ. ನಮ್ಮ ಕೈಲಿ ಆಗೋದೇ ಇಲ್ಲಪ್ಪ, ಇದು ಸಾಧ್ಯವಿಲ್ಲ, ತೊಗೊಳಕ್ಕಾಗೋದೇ ಇಲ್ಲ, ನಮ್ಮ ಕನಸು ಕನಸಾಗೆ ಉಳ್ದೋಗ್ಬಿಡುತ್ತಾ ಅಂತ ಅಂದ್ಕೊಂಡಿದ್ದಾಗಲೂ ರಾಯರು ನಮ್ಮ ಮನಸ್ಸಿನಲ್ಲಿದ್ದು ನಮ್ಮ ಜೊತೆಗಿದ್ದು ಇದನ್ನೆಲ್ಲ ತಗೊಳ್ಳೋ ಥರ ಅನುಗ್ರಹ ಮಾಡ್ತಾರೆ. ನಾವು ಅನ್ಕೋತೀವಿ, ನಾನು ಮಾಡ್ತಿದ್ದಂಥ ಕೆಲಸದಲ್ಲಿ ನನಗೆ ಪರವಾಗಿರಲಿಲ್ಲ, ಹೇಗೋ ಅನ್ನ ಬಟ್ಟೆಗೆ ನನಗೆ ತೊಂದರೆ ಇರಲಿಲ್ಲ, ಆದರೆ ಈಗ ಕೆಲಸದಲ್ಲೂ ತೊಂದರೆ ಅನ್ನೋದು ಬರ್ತಿದೆ, ಆ ಕೆಲಸ ಬಿಡೋ ಥರ ಆಗ್ತಿದೆ, ಅಲ್ಲಿ ಕೆಲಸ ಮಾಡೋ ತವ ಕಿರಿಕಿರಿ ಆಗೋವಂಥದ್ದು ನನಗೆ ತುಂಬ ತೊಂದರೆ ಕೊಡ್ತಿದ್ದಾರೆ ಅಂತ ನೀವು ಒಂಥರ ಕಷ್ಟದಲ್ಲೇ ನೀವು ಕೆಲಸ ಮಾಡ್ತಾ ಇರ್ತೀರ. ಅದು ರಾಯರಿಗೆ ಗೊತ್ತಾಗುತ್ತೆ. ಗೊತ್ತಾದ ನಂತರ ಆ ಕೆಲಸದಿಂದ ನಿಮ್ಮನ್ನು ದೂರ ಮಾಡೋವಂಥದ್ದು, ಅದಕ್ಕೂ ಮೀರಿದ್ದಂಥ ದೊಡ್ಡದಾಗಿ ಒಂದು ಕೆಲಸ ಕೊಡಿಸೋ ಅಂಥದ್ದು, ನಿಮ್ಮ ಊಹೆಗೂ ಮೀರಿದ್ದಂಥ ಕೆಲಸ ಕೊಡಿಸೋವಂಥದ್ದು, ಒಳ್ಳೆ ಸ್ಯಾಲ್ರಿ ಕೊಡಿಸೋವಂಥದ್ದು, ಈ ಥರ ಸೂಚನೆ ಅನ್ನೋದನ್ನು ನಿಮಗೆ ರಾಯರು ಕೊಟ್ಟು ನಿಮ್ಮ ಮನೆಗೆ ನಿಮಗೆ ಅಭಿವೃದ್ಧಿ ಆಗೋ ಥರ ರಾಯರು ಮಾಡ್ತಾರೆ. ನೀವು ಬರೀ ಕೆಲಸ ಮಾಡ್ತಾ ಇರ್ತೀರ, ಒಂದು ಸ್ಯಾಲ್ರಿ ಅನ್ನೋದನ್ನು ನಿರೀಕ್ಷೆ ಮಾಡ್ತಾ ಇರ್ತೀರ. ಆದರೆ ಆ ಸ್ಯಾಲ್ರಿಗೂ ಮೀರಿದ್ದಂಥ ಒಂದು ಒಳ್ಳೆಯ ಕಡೆಯಿಂದ ನಿಮಗೆ ಒಂದು ಒಳ್ಳೆ ಸೂಚನೆ ಕೊಡ್ತಾರೆ ರಾಯರು. ಮನಸ್ಸಿಗೆ ನೆಮ್ಮದಿ ಕೊಟ್ಟು ಒಳ್ಳೆ ಸ್ಯಾಲ್ರಿ ಕೊಟ್ಟು ಆ ಸ್ಯಾಲ್ರಿ ತಗೊಳ್ಳೋ ಅಂಥ ನೀವು ಹಣ ನಿಮಗೆ ಕೈ ಸೇರೋ ಥರ, ಅದರಿಂದ ಹಲವಾರು ನೀವು ಅಭಿವೃದ್ಧಿ ಆಗೋ ಥರ ಒಳ್ಳೆ ಒಳ್ಳೆ ಕೆಲಸ ಮಾಡೋದು, ನೀವೇನಾದರೂ ಅದರಿಂದ ತಗೊಳ್ಳೋದು. ಈಗ ನೂರು ರೂಪಾಯಿ ದುಡಿತೀರ ಅಂದರೆ ನೂರು ರೂಪಾಯಿಂದ ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ನೀವೊಂದು ಸಾಧನೆಯನ್ನು ಮಾಡೋ ಥರ ರಾಯರು ಅನುಗ್ರಹ ಮಾಡ್ತಾರೆ. ಈಗ ಮನೆಯಿಂದ ಹೊರಗಡೆ ಹೊರಟಾಗ ನೀವೇನೋ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ತಿರ್ತೀರ, ಇಲ್ಲ ಒಂದು ಊರಿಗೆ ಹೋಗ್ತಿರ್ತೀರ, ಇಲ್ಲ ದೇವಸ್ಥಾನಕ್ಕೆ ಹೋಗ್ತಿರ್ತೀರ, ಇಲ್ಲ ಎಲ್ಲೋ ಫಂಕ್ಷನ್ಗೆ ಹೋಗ್ತಿರ್ತೀರ. ಅಲ್ಲಿ ನಿಮಗೆ ಅಡ್ಡಿ ಆತಂಕ ಬರೋವಂಥದ್ದು, ಏನೋ ತೊಂದರೆ ಆಗೋ ಥರ ಇರುತ್ತೆ. ರಾಯರು ನಿಮಗೆ ಸೂಚನೆ ಕೊಡ್ತಾರೆ, ನೀನು ಹೋಗೋ ದಾರಿನಲ್ಲಿ ನಿನಗೆ ತೊಂದರೆ ಆಗುತ್ತೆ, ಇವತ್ತು ಹೋಗಬೇಡ, ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗು ಅಂತ ಏನಾದರೂ ಸೂಚನೆ ಕೊಡ್ತಾರೆ. ಆ ಥರ ಸೂಚನೆ ಯಾವ್ಯಾವು ಕೊಡ್ತಾರೆ ಅಂತಂದರೆ, ನಿಮ್ಮ ಎದುರುಗಡೆ ಏನಾದರೂ ಬೆಕ್ಕು ಬರೋ ಅಂಥದ್ದು, ಇಲ್ಲ ಖಾಲಿ ಕೊಡ ಹಿಡ್ಕೊಂಬರೋ ಅಂಥದ್ದು, ಯಾರಾದರೂ ನಿಮ್ಮ ಎದುರುಗಡೆ ಬರೋ ಅಂಥದ್ದು, ಈ ಥರ ಎಲ್ಲ ಸೂಚನೆ ಕೊಡ್ತಾರೆ. ಆವಾಗ ನೀವು ಅರ್ಥ ಮಾಡ್ಕೋಬೇಕು, ನಾನು ಹೊರಗಡೆ ಹೊರಟೆ, ನನ್ನ ಎದುರುಗಡೆ ಈ ಥರ ಖಾಲಿ ಬಿಂದಿಗೆ ಎತ್ಕೊಂಡು ಬೆಕ್ಕು ಅಡ್ಡ ಬರ್ತು, ಈ ಥರ ಯಾರೋ ನನ್ನ ಕ ಎದುರುಗಾದಂಗೆ ಅಡ್ಡ ಬಂದರು, ಇವಾಗ ನಾನು ಹೋಗೋದು ಬೇಡ, ಒಂದು ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಅಂತ ನಿಮ್ಮ ಮನಸ್ಸಿಗೆ ರಾಯರು ಸೂಚನೆ ಕೊಡ್ತಾರೆ. ಆ ಟೈಮ್ ಬಿಟ್ಬಿಟ್ಟು ನೆಕ್ಸ್ಟು ಟೈಮು ನೀನು ಹೋಗು ಅಂತ ರಾಯರು ಸೂಚನೆ ಕೊಡ್ತಾರೆ. ಏಕೆಂತಂದರೆ ರಾಯರು ನಿಮ್ಮ ಜೊತೆಗಿದ್ದರೆ ನೀವು ಸೂಚನೆಗಳನ್ನೋದನ್ನು ರಾಯರು ಕೊಟ್ಟೆ ಕೊಡ್ತಾರೆ. ನೀವು ಒಂದು ಬಡತನದಲ್ಲೇ ಇರ್ತೀರ, ಒಂದು ಬಾಡಿಗೆ ಮನೆಯಲ್ಲೇ ಇರ್ತೀರ. ನೀವು ಅನ್ಕೋಬೋದು ಎಲ್ಲರೂ ಚೆನ್ನಾಗಿದ್ದಾರಲ್ಲ, ಎಲ್ಲರೂ ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ, ನನಗೆ ಆ ಭಾಗ್ಯ ಇಲ್ವಲ್ಲ ಅಂತ ನೀವು ಅಂದ್ಕೊಂಡಾಗ ರಾಯರು ಯಾವುದೋ ಕಡೆಯಿಂದನಾದರೂ ನಿಮಗೆ ಸೂಚನೆ ಕೊಟ್ಟು ನೀವು ಸ್ವಂತ ಮನೆಗೆ ಹೋಗೋ ಥರ ಅನುಗ್ರಹ ಮಾಡ್ತಾರೆ. ನಾವು ಅಂದ್ಕೊಂಡಿರೋದೇ ಇಲ್ಲ, ನಮ್ಮ ಜೀವನ ಪೂರ್ತಿ ಬಾಡಿಗೆ ಮನೆಯಲ್ಲೇ ಇರೋ ಹಣೆ ಬರ ನಮಗೆ ಬಂದ್ಬಿಟ್ಟಿದ್ಯಪ್ಪ, ನಾವು ಯಾವತ್ತೂ ಸ್ವಂತ ಮನೇಲಿ ಇರೋಕ್ಕಾಗೋದೇ ಇಲ್ಲ, ನಾವು ದುಡ್ಡು ಅಂತ ದುಡ್ಡು ಬರೀ ಅನ್ನ ಬಟ್ಟೆಗೆ ಸಾಕಾಗೋದಿಲ್ಲ, ಇನ್ನು ಸ್ವಂತ ಮನೆ ನಮ್ಮ ಕನಸಾಗೆ ಉಳಿದೋಗುತ್ತೆ ಅಂತ ನೀವು ಅಂದ್ಕೊಂಡಾಗ ನಿಮ್ಮ ಊಹೆಗೂ ಮೀರಿದ್ದಂಥ ಸ್ವಂತ ಮನೆಗೆ ನೀವು ಹೋಗೋ ಥರ ರಾಯರು ಅನುಗ್ರಹ ಮಾಡ್ತಾರೆ. ಅದು ದೊಡ್ಡ ಮನೆ ಆಗ್ಬೋದು, ಇಲ್ಲ ಚಿಕ್ಕ ಮನೆ ಆಗ್ಬೋದು, ನಿಮ್ಮ ಜೊತೆ ರಾಯರಿದ್ದರೆ ಈ ಥರ ಸೂಚನೆ ಅನ್ನೋದನ್ನು ರಾಯರು ಕೊಡ್ತಾರೆ. ನೀನು ಯೋಚನೆ ಮಾಡಬೇಡ, ನಿನ್ನ ಜೊತೆಗೆ ನಾನಿದ್ದೀನಿ, ನೀನು ನನ್ನ ಎಷ್ಟು ನಂಬಿದ್ಯೋ ನಿನಗೆ ನಾನು ಅಷ್ಟು ಅನುಗ್ರಹ ಮಾಡ್ತೀನಿ. ಇವತ್ತು ಕಷ್ಟ ಇದೆ ಅಂತಂದರೆ ನಾಳೆ ನಿನಗೆ ಸುಖ ಅನ್ನೋದು ನಾನು ಕೊಡ್ತೀನಿ. ನೀನು ಸಂಪೂರ್ಣವಾಗಿ ನನ್ನ ನಂಬಿದ್ಯಾ, ನೀನು ನಂಬಿದ್ದಂಥ ಮನೆಯಲ್ಲಿ ನನ್ನ ಇಟ್ಟು ಪೂಜೆ ಮಾಡ್ತಾ ಇದೀಯ. ಆ ಮನೆಯಲ್ಲಿ ಯಾರಿಗೂ ತೊಂದರೆ ಆಗದಿರೋ ಹಾಗೆ ನಿನ್ನ ಮನಸ್ಸಲ್ಲಿ ಏನೋ ಒಂದು ಚಿಂತೆ ಕಾಡದಿರೋ ಹಾಗೆ ನಿನ್ನ ಮನೆಗೆ ಅಭಿವೃದ್ಧಿ ಆಗೋ ಥರ ನಾನು ಮಾಡ್ತೀನಿ. ನಿನ್ನ ಮಕ್ಕಳು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ನೀನು ಮಾಡೋ ಕೆಲಸದಲ್ಲಾಗಿರ್ಬೋದು, ನೀನು ಮಾಡೋ ವ್ಯಾಪಾರದಲ್ಲಾಗಿರ್ಬೋದು, ಮನೆಯಿಂದ ಹೊರಗಡೆ ಹೋಗಿ ತಿರ್ಗಾ ಮನೆಗೆ ಬರೋ ತನಕ ನಿನ್ನ ಜೊತೆ ನಾನಿರ್ತೀನಿ. ನೀನು ಐವತ್ತು ರೂಪಾಯಿ ಸಂಪಾದನೆಗೆ ಹೋದರೆ ಅಲ್ಲಿ ನೂರು ರೂಪಾಯಿ ಕೊಡೋ ಅಂಥದ್ದು. ನಿನಗೆ ಒಳ್ಳೇದಾಗ್ತಿಲ್ಲ ಅನ್ನೋ ಕೆಲಸನೂ ಸಹ ನಿನ್ನಿಂದ ಬಿಡಿಸಿ ನಿನಗೆ ಅದಕ್ಕಿಂತ ಒಳ್ಳೆ ಕೆಲಸ ಅನ್ನೋದನ್ನು ನಾನು ನಿನಗೆ ಕೊಡಿಸ್ತೀನಿ. ನಿನ್ನ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿನ ನಾನು ಕೊಡಿಸ್ತೀನಿ. ನೀನೇನೊಂದು ಒಂದು ಗಾಡಿ ತಗೋಬೇಕು, ಇಲ್ಲ ಒಂದು ಮನೆ ಕಟ್ಟಬೇಕು ಅಂತ ನೀನು ಆಸೆ ಪಟ್ಟಿದ್ಯೋ ಆ ಆಸೆನೆಲ್ಲ ನಾನು ಈಡೇರಿಸ್ತೀನಿ. ನೀನು ಚಿಂತೆ ಮಾಡಬೇಡ. ನನ್ನನ್ನು ನೀನು ಅಷ್ಟು ನಂಬಿದ್ಯಾ ಅಂತಂದರೆ ನಿನಗೋಸ್ಕರ ನಾನು ಇಷ್ಟನ್ನು ಮಾಡದೇ ಇದ್ದರೆ ನಾನು ರಾಯರು ಅಂತ ನೀನು ಎಷ್ಟು ನಂಬಿ ಪೂಜೆ ಮಾಡ್ತಾ ಇದೀಯಲ್ಲ, ಅದಕ್ಕೆ ಫಲ ಅನ್ನೋದನ್ನು ನಾನು ಖಂಡಿತ ಕೊಟ್ಟೇ ಕೊಡ್ತೀನಿ ಅಂತ ರಾಯರು ನಮ್ಮ ಜೊತೆಗಿದ್ದು ನಮ್ಮ ಕಷ್ಟ ನಷ್ಟ ಸುಖ ದುಃಖ ನೋವು ನಲಿವು ಎಲ್ಲವನ್ನು ಸಹ ದೂರ ಮಾಡ್ತಾರೆ. ನಿಮಗೆ ಯಾರೋ ಶತ್ರುಗಳಿರ್ತಾರೆ, ನಿಮ್ಮ ಕಂಡ್ರೆ ಆಗದಿರೋ ಥರನೂ ಇರ್ತಾರೆ. ಅವರು ನಿಮ್ಮ ಏಳಿಗೆ ಸಹಿಸ್ಕೊಳ್ಳೋದಿಲ್ಲ, ನೀವು ಎದುರುಗಡೆ ಹೋದರೂ ಸಾಕು ಅವ್ರಿಗೆ ಆಗೋದಿಲ್ಲ. ಆ ಥರ ನಿಮ್ಮ ಕಂಡ್ರೆ ಕಿರಿಕಿರಿ ಮಾಡೋವಂಥದ್ದು, ನೀವು ಕಂಡ್ರೆ ಸಾಕು ಅವ್ರು ಜಗಳ ಮಾಡೋವಂಥದ್ದು ಈ ಥರ ಮಾಡ್ತಿರ್ತಾರೆ. ಅಂಥವ್ರ ಮನಸ್ಸಿಗೆ ರಾಯರು ಹೋಗಿ ನಿಮ್ಮ ಜೊತೆ ಪ್ರೀತಿಯಿಂದ ಮಾತಾಡೋ ಥರ, ನಿಮ್ಮ ಜೊತೆ ಸಲಿಗೆಯಿಂದ ಇರೋ ಥರ ರಾಯರು ಅನುಗ್ರಹ ಮಾಡ್ತಾರೆ. ನಿಮ್ಮನ್ನು ಕಂಡ್ರೆ ಯಾವ ವ್ಯಕ್ತಿಗೆ ಆಗ್ತಿರೋದಿಲ್ವೋ ಆ ವ್ಯಕ್ತಿ ಮನ್ಸಿಗೆ ಹೋಗಿ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರೋ ಥರ ಮನಸ್ಸು ಕೊಡ್ತಾರೆ ರಾಯರು. ನಾವು ನಂಬಿದ್ದೀವಿ ಅಂತಂದರೆ ರಾಯರು ಯಾವತ್ತೂ ಅಷ್ಟೇ ಕೈ ಬಿಡೋದಿಲ್ಲ. ಇನ್ನು ರಾಯರನ್ನ ಯಾರು ಪೂಜೆ ಮಾಡ್ತಿರೋದಿಲ್ವೋ ಅವ್ರಿಗೆ ತುಂಬ ಕಷ್ಟ ಅನ್ನೋದು ಬರ್ತಿರುತ್ತೆ. ನನ್ಗೆ ಇಷ್ಟೊಂದು ಕಷ್ಟ ಇದೆ ಅಂತ ನೀವು ಅನ್ಕೋತಿರಲ್ಲ, ರಾಯರು ಅಂಥವ್ರ ಮನಸ್ಸಿಗೆ ಅಂಥವ್ರ ಮನೆಗೆ ಹೋಗೋದು ಯಾವ ಥರ ಅಂತಂದರೆ, ರಾಯರು ನಿಮ್ಮ ಮನೆಗೆ ಬರೋದಕ್ಕೆ ಮುಂಚೆ ರಾಯರು ಮಂತ್ರಾಕ್ಷತೆ ಬರುತ್ತೆ, ರಾಯರು ಫೋಟೋ ಬರುತ್ತೆ, ರಾಯರು ಪ್ರಸಾದ ಬರುತ್ತೆ. ಇಲ್ಲ ಯಾರೋ ನಿಮ್ಮನ್ನು ರಾಯರ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ, ಇಲ್ಲ ಯಾರೋ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಬರ್ತೀರಾ ಅಂತ ಕೇಳಿ ನಿಮ್ಮನ್ನು ಕರ್ಕೊಂಡು ಹೋಗುವಂಥದ್ದು. ನಿಮ್ಮ ಕಷ್ಟ ನಷ್ಟ ಎಲ್ಲವನ್ನು ಸಹ ನೋಡಿ ರಾಯರು ನಿಮ್ಮನೆಗೆ ಬರೋವಾಗ ಈ ಥರ ಸೂಚನೆ ಅನ್ನೋದನ್ನು ರಾಯರು ಕೊಡ್ತಾರೆ. ನಂಬಿದ್ದಂಥವ್ರಿಗೆ ರಾಯರು ಅನುಗ್ರಹ ಮಾಡೋದಕ್ಕೆ ಅಂತಲೇ ಮನೆಗಳಿಗೆ ಬರೋದಕ್ಕೆ ಮುಂಚೆ ಈ ಥರ ಸೂಚನೆ ಅನ್ನೋದನ್ನು ರಾಯರು ಕೊಡ್ತಾರೆ. ನೀವು ಅಂದ್ಕೊಂಡಿರೋದೇ ಇಲ್ಲ ರಾಯರು ಪೂಜೆ ಮಾಡಬೇಕು, ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋದೇ ಇಲ್ಲ. ಆವಾಗ ಈ ಥರ ಹಲವಾರು ಸೂಚನೆ ಅನ್ನೋದನ್ನು ನಿಮಗೆ ಕೊಟ್ಟು ರಾಯರಿಗೆ ಪೂಜೆ ಮಾಡೋ ಥರ ಅನುಗ್ರಹ ಮಾಡ್ತಾರೆ. ಯಾರ್ದೋ ಮುಖಾಂತರ ನೀವು ಮಠಕ್ಕೆ ಹೋಗ್ತೀರಾ, ಮಂತ್ರಾಲಯಕ್ಕೆ ಹೋಗ್ತೀರಾ ಅಂದರೆ ಹೋಗಿ ಬಂದಿದ್ದ ತಕ್ಷಣ ರಾಯರು ಒಂಥರ ಅಯಸ್ಕಾಂತ ಥರ ನಿಮ್ಮನ್ನು ಸೆಳೀತಾ ಇರ್ತಾರೆ. ಒಂದು ಸತಿ ಮಠಕ್ಕೆ ಹೋಗಿದ್ದು ಬಂದರೆ, ಮಂತ್ರಾಲಯಕ್ಕೆ ಹೋಗಿದ್ದು ಬಂದರೆ ಸಾಕು, ನೀವು ಪ್ರತಿ ವಾರ ಪೂಜೆ ಮಾಡಬೇಕು, ಪ್ರತಿದಿನ ಪೂಜೆ ಮಾಡಬೇಕು, ವಾರ ವಾರ ರಾಯರ ಮಠಕ್ಕೆ ಹೋಗಬೇಕು, ರಾಯರನ್ನ ಆರಾಧಿಸ್ಬೇಕು, ರಾಯರಿಗೆ ಸೇವೆ ಮಾಡಬೇಕು ಅನ್ನೋದನ್ನು ರಾಯರು ನಿಮ್ಮ ಮನಸ್ಸಲ್ಲಿ ಸೂಚನೆ ಕೊಟ್ಟು ನಿಮ್ಮನೆಗೆ ರಾಯರು ಬರೋ ಅಂಥದ್ದು. ನಿಮ್ಮ ಕಷ್ಟ ನಷ್ಟ ಎಲ್ಲವನ್ನು ನೋಡಿ ಯಾರ್ದೋ ಮುಖಾಂತರ ರಾಯರು ಬರ್ತಾರೆ. ಕೆಲವ್ರಿಗೆ ಮಂತ್ರಾಕ್ಷತೆ ಮುಖಾಂತರ ಬರ್ತಾರೆ. ಮಂತ್ರಾಕ್ಷತೆ ಮುಖಾಂತರ ಮನೆಗೆ ಬತ್ತು ಅಂತಂದರೆ ರಾಯರು ಅಯಸ್ಕಾಂತ ಥರ ಸೆಳೀತಾರೆ. ಅವ್ರನ್ನ ಪೂಜೆ ಮಾಡಬೇಕು, ಅವ್ರ ಮಠಕ್ಕೆ ಹೋಗಬೇಕು ಅಂತ. ಆವಾಗ ನಂಬಿದ್ದಂಥವ್ರಿಗೆ ರಾಯರು ಯಾರ ಮನೆಗೆ ಬರ್ತಾರೋ ಅವ್ರ ಮನೆಯಲ್ಲಿ ಎಂಥ ಕಷ್ಟ ಇದ್ದರೂ ಸಹ ಆ ಕಷ್ಟನೆಲ್ಲ ರಾಯರು ದೂರ ಮಾಡ್ತಾರೆ. ಏಕೆ ಅಂತಂದರೆ ನಿಮಗೆ ಕಷ್ಟ ಇದೆ ಅಂತಲೇ ರಾಯರು ನಿಮ್ಮ ಮನೆಗೆ ಬರೋದಕ್ಕೆ ಮುಂಚೆ ಈ ಥರ ಸೂಚನೆ ಅನ್ನೋದು ಕೊಡ್ತಾರೆ. ಇನ್ನು ರಾಯರು ಬರೋದೇ ತಡ, ಬಂದ ನಂತರ ರಾಯರು ಹಲವಾರು ವಿಷಯಗಳಲ್ಲಿ ನಿಮಗೆ ಅಭಿವೃದ್ಧಿ ಮಾಡೋವಂಥದ್ದು, ಕೆಲವು ಸೂಚನೆ ಕೊಡೋವಂಥದ್ದು, ನೀವು ಮಾಡೋ ಕೆಲಸದಲ್ಲಿ ನೀವೇನು ಅಂದ್ಕೊಂಡಿರೋದೇ ಇಲ್ಲ ಅಂಥ ಕೆಲಸನೂ ಸಹ ರಾಯರು ಮಾಡಿಕೊಡ್ತಾರೆ.
ಇನ್ನು ಮಕ್ಕಳು ವಿದ್ಯಾಭ್ಯಾಸ ಇಲ್ಲಪ್ಪ, ನಮ್ಮ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಒಳ್ಳೆ ದಾರಿಗೆ ಹೋಗ್ತಾ ಇಲ್ಲ, ಒಳ್ಳೆ ಮಕ್ಕಳು ಫ್ರೆಂಡ್ಸ್ ಮಾಡ್ತಾ ಇಲ್ಲ, ಅವರು ಕೆಟ್ಟ ಮಕ್ಕಳು ಸಂಘ ಮಾಡ್ತಿದ್ದಾರೆ ಅಂತ ನೀವು ಅನ್ಕೋತಿರಲ್ಲ, ಅವ್ರ ಮನಸ್ಸಲ್ಲಿ ಮಕ್ಕಳನ್ನ ತಿದ್ದಿ ಬುದ್ಧಿ ಒಳ್ಳೆ ದಾರಿಗೆ ತಗೊಂಡು ಬರ್ತಾರೆ ನನ್ನ ತಂದೆ ರಾಯರು. ಮಕ್ಕಳು ಅಂತಂದರೆ ರಾಯರಿಗೆ ತುಂಬ ಅಂದರೆ ತುಂಬಾ ಇಷ್ಟ. ಮಕ್ಕಳು ಕೆಟ್ಟ ದಾರಿಗೆ ಹೋಗಿದ್ರು ಸಹ ಅವ್ರನ್ನೆಲ್ಲ ಒಳ್ಳೆ ದಾರಿಗೆ ತೊಗೊಂಬಂದು ಅವ್ರಿಗೆ ವಿದ್ಯೆ ಬುದ್ಧಿ ಕೊಟ್ಟು ತಂದೆ ತಾಯಿ ಮಾತು ಕೇಳೋ ಹಾಗೆ ರಾಯರು ಅನುಗ್ರಹ ಮಾಡ್ತಾರೆ. ಈಗ ನಿಮ್ಮ ಜೀವನಕ್ಕೆ ಏನ್ಕೋ ಬೇಕು ಅಂತ ಅಂದ್ಬಿಟ್ಟು ನೀವು ಸಾಲ ಮಾಡಿರ್ತೀರ, ಸಾಲ ತೀರ್ಸೋಕ್ಕಾಗ್ತಿರೋದಿಲ್ಲ, ನೀವು ತುಂಬ ಒದ್ದಾಡ್ತಿರ್ತೀರ. ನಾನು ಬರೋ ಸಂಬಳದಲ್ಲಿ ಇಷ್ಟು, ನಾನು ಹೇಗೆ ಸಾಲ ತೀರ್ಸೋದು, ಬಡ್ಡಿ ಕಟ್ತಾನೆ ಇದ್ದೀನಲ್ಲ ಅಂತ ನೀವು ಅಂದ್ಕೊಂಡಾಗ ರಾಯರು ನಿಮಗೆ ಸಾಲ ತೀರ್ಸೋ ಥರ ಅನುಗ್ರಹ ಮಾಡ್ತಾರೆ. ಯಾವ ಕಡೆಯಿಂದನಾದರೂ ಹಣ ಬರೋದಾಗಿರ್ಬೋದು, ಅವ್ರ ಸಾಲ ತೀರ್ಸೋ ಥರ ರಾಯರು ಅನುಗ್ರಹ ಮಾಡ್ತಾರೆ. ನಾವು ಮೊದಲದಾಗಿ ರಾಯರನ್ನ ನಂಬಿಟ್ರು ಸಾಕು, ಹಲವಾರು ಸೂಚನೆ ಕೊಡ್ತಾರೆ. ಈಗ ಹೊರಗಡೆ ಎಲ್ಲೋ ನಾವು ಹೋಗ್ತಾ ಇರ್ತೀವಿ, ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಇಲ್ಲ ಹೊರಗಡೆ ಎಲ್ಲೋ ಬಸ್ಸಿನಲ್ಲಿ ಹೋಗ್ತಾ ಇರ್ತೀವಿ. ಆವಾಗ ಬಸ್ನಲ್ಲಾಗಿರ್ಬೋದು ಇಲ್ಲ ಹೊರಗಡೆ ಆಗಿರ್ಬೋದು, ರಾಯರ ಫೋಟೋ ಕಾಣೋ ಅಂಥದ್ದು, ರಾಯರು ಸಾಂಗ್ ಕೇಳೋ ಅಂಥದ್ದು, ರಾಯರು ಮಠ ನಮ್ಮ ಕಣ್ಣೆದುರುಗಡೆ ಬರೋ ಅಂಥದ್ದು, ಮತ್ತು ಹಸು ಬರೋ ಅಂಥದ್ದು, ಮತ್ತು ಈ ಥರ ಹಲವಾರು ಸೂಚನೆ ಕೊಡ್ತಾರೆ. ಯಾರಾದರೂ ಕಾವಿ ಬಟ್ಟೆ ಹಾಕ್ಕೊಂಡು ವಯಸ್ಸಾದವರು ನಿಮ್ಗೆ ಎದುರುಗಡೆ ಬಂದಾಗ ರಾಯರೇ ಬಂದಿದ್ದಾರೆ ಅಂತ ನೀವು ಅಂದ್ಕೊಳ್ಳಿ ಅಂತ ರಾಯರು ಸೂಚನೆ ಕೊಡ್ತಾರೆ. ಆವಾಗ ನಾವು ಅಂದ್ಕೋಬೇಕು, ನಾನು ರಾಯರನ್ನ ನಂಬಿದ್ದೀನಲ್ಲ, ಅದಕ್ಕೆ ರಾಯರು ನನಗೆ ಈ ಥರ ಸೂಚನೆ ಕೊಡ್ತಿದ್ದಾರೆ. ನನ್ನ ಕಣ್ಣೆದುರುಗಡೆ ಫೋಟೋ ಕಾಣೋದಾಗಿರ್ಬೋದು, ಇಲ್ಲ ಹಸು ಬರೋದಾಗಿರ್ಬೋದು, ವಯಸ್ಸಾಗಿರೋಂಥ ವ್ಯಕ್ತಿ ಗುರುಗಳು ಬರೋದಾಗಿರ್ಬೋದು, ಈ ಥರ ಎಲ್ಲ ಬಂದಾಗ ರಾಯರು ನಮ್ಮ ಜೊತೆಗಿದ್ದಾರೆ, ನಮ್ಮ ಎಡ ಬಲ ನಮ್ಮ ಹಿಂದೆ ಮುಂದೆನೇ ರಾಯರು ಇದ್ದಾರೆ ಅಂತ ನಾವು ಅಂದ್ಕೊಂಬಿಡ್ಬೇಕು, ಬಲವಾಗಿ ನಾವು ನಂಬಿಡಬೇಕು ರಾಯರನ್ನ. ಆವಾಗ ರಾಯರು ನಾವು ಹೋಗೋ ದಾರಿನಲ್ಲಾಗಿರ್ಬೋದು, ಮಾಡೋ ಕೆಲಸದಲ್ಲಾಗಿರ್ಬೋದು, ನಮ್ಮ ಕಷ್ಟದಲ್ಲಿ, ನಮ್ಮ ಸಾಲದಲ್ಲಿ, ನಮ್ಮ ಹಶ್ವಿನಲ್ಲಿ, ನಮ್ಮ ಬಡತನದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಮನಸ್ಸಿನಲ್ಲಿ ರಾಯರಿದ್ದು ಈ ಥರ ಸೂಚನೆ ಅನ್ನೋದು ಕೊಡ್ತಾರೆ. ಇನ್ನು ರಾಯರು ಇರೋ ಮನೆಗಳಲ್ಲಿ ಯಾವುದೇ ಒಂದು ಕಷ್ಟ ನಷ್ಟ ಆಗಲಿ ಬರೋದಿಲ್ಲ. ಇವತ್ತು ಕಷ್ಟ ಇತ್ತು ಅಂತಂದರೆ ನಾಳೆ ಆ ಕಷ್ಟ ನಿಮ್ಮ ಹತ್ರ ಇರೋದಿಲ್ಲ. ಏಕೆಂತಂದರೆ ರಾಯರು ಇದನ್ನೆಲ್ಲ ನೋಡ್ತಿರ್ತಾರೆ. ರಾಯರಿಗೆ ನೀವು ಪೂಜೆ ಮಾಡ್ತೀರಾ, ರಾಯರ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟ ಎಲ್ಲ ಹೇಳ್ತೀರಲ್ಲ, ಆವಾಗ ರಾಯರು ಕೇಳಿಸ್ಕೊತಾರೆ. ಅವ್ರಿಗೆ ತುಂಬ ನೋವಾಗುತ್ತೆ, ನನಗೇನು ಮಾಡೋಕ್ಕಾಗ್ತಿಲ್ವಲ್ಲ ಅಂತಲೂ ನೋಡ್ತಾರೆ. ಆದರೆ ನಿಮಗೆ ತುಂಬ ಕಷ್ಟ ಬರೋ ತನಕ ನಿಮ್ಮನ್ನು ಬಿಡೋದಿಲ್ಲ. ನಿಮ್ಗೆ ಎಲ್ಲೆಲ್ಲಿ ಕಷ್ಟ ಬರ್ತಿದೆ ಆ ಕಷ್ಟಕ್ಕೆ ಅಡ್ಡವಾಗಿ ರಾಯರು ನಿಂತಿದ್ದಾರೆ. ನಾನಿದ್ದೀನಿ, ನಿಂಗೆ ಅಷ್ಟು ಕಷ್ಟ ಬರೋದಕ್ಕೆ ನಾನು ಬಿಡೋದಿಲ್ಲ, ನೀನು ನನ್ನ ನಂಬಿ ಪೂಜೆ ಮಾಡ್ತಾ ಇದೀಯ ಅಂತ ರಾಯರು ನಿಮ್ಮ ಜೊತೆಗೆ ಇದ್ದು ಈ ಥರ ಸೂಚನೆ ಅನ್ನೋದು ಕೊಡ್ತಾರೆ. ಇನ್ನು ಜಾಸ್ತಿ ಕಷ್ಟ ಬರ್ತಿದೆ ಅನ್ನೋ ಟೈಮಲ್ಲಿ ನಿಮಗೆ ಕಮ್ಮಿ ಕಷ್ಟ ಕೊಡೋವಂಥದ್ದು. ನೂರು ಭಾಗ ಕಷ್ಟ ಬರ್ತಿದೆ ಅಂತಂದರೆ ನಿಮಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಲೇ ಐವತ್ತು ಭಾಗ ನಿಮಗೆ ಕಷ್ಟ ಕೊಡೋವಂಥದ್ದು. ನೀವು ಹೇಳ್ತೀರಲ್ಲ ನನಗೆ ಎಂಥ ಕಷ್ಟ ಬರ್ತಿದ್ದು ಅಂತಂದರೆ ಅಷ್ಟಿಷ್ಟು ಕಷ್ಟ ಅಲ್ಲ, ಆದರೆ ದೇವರು ನನ್ನ ಭಾಗದಲ್ಲಿದ್ದರು.
ಈ ಕಷ್ಟನೆಲ್ಲ ರಾಯರು ನೋಡಿ ನನಗೆ ಕಷ್ಟ ಬರೋದಕ್ಕೆ ಮುಂಚೆನೇ ರಾಯರು ನನ್ನ ಜೊತೆಗಿದ್ದಾರೆ, ನನಗೆ ಕಷ್ಟನೆಲ್ಲ ದೂರ ಮಾಡ್ತಿದ್ದಾರೆ ರಾಯರು, ನಾನು ನಂಬಿದ್ದಂಥ ರಾಯರು ನನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅಂತ ನಾವು ಹೇಳ್ತೀವಲ್ಲ, ಆವಾಗ ರಾಯರೇ ಇದ್ದು ನಮಗೆ ಈ ಥರ ಸೂಚನೆ ಅನ್ನೋದನ್ನು ಕೊಡ್ತಾರೆ. ಈಗ ಕೆಲವ್ರಿಗೆ ಆರೋಗ್ಯ ಇರೋದಿಲ್ಲ, ಅನಾರೋಗ್ಯ ಇರುತ್ತೆ. ಹಾಸ್ಪಿಟ್ಲಿಗೆ ಹೋದಾಗ ಎಲ್ಲವನ್ನು ಟೆಸ್ಟ್ ಮಾಡಿಸ್ತಾರೆ, ಏನೂ ನಿಮಗೆ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳ್ತಾರೆ. ಆದರೆ ನಿಮಗೆ ಆಗೋಂಥ ನೋವು ಅಷ್ಟಿಷ್ಟಲ್ಲ, ನೀವು ನೋವು ತಿಂತಾ ಇರ್ತೀರ. ಆವಾಗ ನೀವು ರಾಯರನ್ನ ಮನಸ್ಸಿನಲ್ಲೇ ನೀವು ಜಪಿಸಿದಾಗ, ರಾಯರ ಮಠಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಹಾಕಿದಾಗ ರಾಯರು ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕೊಡೋ ಅಂಥದ್ದು, ಇಲ್ಲ ಒಳ್ಳೆಯ ಸುದ್ದಿ ಕೊಡೋ ಅಂಥದ್ದು, ನಿಮಗೆ ಯಾವುದೇ ಒಂದು ನೋವು ಆಗಲಿ ಸಂಕಟ ಆಗಲಿ ಇಲ್ಲದೇ ಇರೋ ಹಾಗೆ ನಿಮ್ಮ ಕಾಯಿಲೆನ ದೂರ ಮಾಡೋ ಅಂಥದ್ದು. ರಾಯರು ಮಂತ್ರಾಕ್ಷತೆನ ಡೈಲಿ ಎರಡೆರಡು ಕಾಳು ಬಾಯಲ್ಲಿ ಹಾಕ್ಕೊಳ್ಳಿ, ನಿಮ್ಮ ಅನಾರೋಗ್ಯ ದೂರ ಆಗುತ್ತೆ ಅಂತ ರಾಯರು ಯಾರ ಬಾಯಲ್ಲಾದರೂ ಹೇಳಿಸಿ ಈ ಥರ ಸೂಚನೆ ಅನ್ನೋದನ್ನು ಸಹ ಕೊಡ್ತಾರೆ. ನೀವು ತುಂಬ ನೋವಲ್ಲಿದ್ದಾಗ, ಕಾಯಿಲೆಯಿಂದ ಇದ್ದಾಗ ಯಾರ ಕೈಲಾದರೂ ಹೇಳಿಸ್ತಾರೆ, ರಾಯರ ಮಠಕ್ಕೆ ಹೋಗಿ, ಮಂತ್ರಾಲಯಕ್ಕೆ ಹೋಗಿ, ಅಲ್ಲೋದ್ರೆ ಹುಷಾರಾಗುತ್ತೆ ಅಂತ ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ. ಯಾರ ಮುಖಾಂತರನಾದರೂ ನಿಮಗೆ ಸೂಚನೆ ಅನ್ನೋದನ್ನು ರಾಯರು ಕೊಡ್ತಾರೆ. ಇನ್ನು ರಾಯರನ್ನ ಪೂಜೆ ಮಾಡ್ತಾ ಇದ್ದೀವಿ ನಾವು ಅಂತನ್ನೋದ್ರೆ ರಾಯರು ಎಲ್ಲ ವಿಷಯದಲ್ಲೂ ಅಷ್ಟೇ ನಮ್ಮ ಜೊತೆಗಿರ್ತಾರೆ. ನಾವು ಅನ್ಕೋತೀವಿ, ಏನು ಕಷ್ಟ ಕೊಡ್ತಾ ಇದ್ದೀರಾ ರಾಯರೇ, ಇಷ್ಟೊಂದು ನೋವು ಕೊಡ್ತಾ ಇದ್ದೀರಲ್ಲ ಅಂತ ಅಂದಾಗ ನಿಮಗೆ ನೋವು ಕೊಡೋದಿಲ್ಲ ರಾಯರು, ನಮಗೆ ಕಷ್ಟ ಕೊಡೋದೇ ಮನುಷ್ಯರ ಮುಖಾಂತರ ಕಷ್ಟ ಕೊಡೋದು. ಆ ಕಷ್ಟಗಳಿಗೆ ಹೇಳ್ಬೇಕು, ನನ್ನ ಜೊತೆ ರಾಯರಿದ್ದಾರೆ, ನೀವು ನನಗೆ ಎಷ್ಟು ಕಷ್ಟ ಕೊಡ್ತೀರಾ, ನೀವು ಕೊಡೋ ಕಷ್ಟನ ನಾನು ತಡ್ಕೋತೀನಿ, ನಾನು ನನ್ನ ಜೊತೆ ರಾಯರಿದ್ದಾರೆ, ನಾನು ರಾಯರನ್ನ ಬಲವಾಗಿ ನಂಬಿದ್ದೀನಿ, ನನ್ನ ಜೊತೆ ರಾಯರಿದ್ದಾರೆ, ಗುರು ರಾಯರಿದ್ದಾರೆ. ನೀವು ನಮ್ಮ ಹತ್ರ ಬರೋದಕ್ಕೆ ಮುಂಚೆ ರಾಯರನ್ನ ದಾಟಿ ಬರಬೇಕಾಗುತ್ತೆ, ಏಕೆಂದರೆ ನನ್ನ ಮನಸ್ಸಿನಲ್ಲಿ ನನ್ನ ಮನೆಯಲ್ಲಿ ರಾಯರಿದ್ದಾರೆ ಅಂತ ನಾವು ಕಷ್ಟಗಳಿಗೆ ಹೇಳ್ಬೇಕು. ಕಷ್ಟನ ರಾಯರಿಗೆ ಹೇಳ್ಬಾರ್ದು. ನಾವು ಏನಕ್ಕೆ ಕಷ್ಟ ಕೊಡ್ತಾ ಇದೀಯ, ಏನಕ್ಕೆ ಇಷ್ಟು ನೋವು ಕೊಡ್ತಾ ಇದೀಯ ಅಂತ ರಾಯರಿಗೆ ಕಷ್ಟ ಹೇಳ್ಬಾರ್ದು, ಕಷ್ಟಗಳಿಗೆ ಹೇಳ್ಬೇಕು. ರಾಯರು ಇದ್ದಾರೆ ನನ್ನ ಜೊತೆ, ರಾಯರು ಗುರು ರಾಯರು ಇದ್ದಾರೆ, ನೀವು ಅವ್ರನ್ನೆಲ್ಲ ದಾಟಿ ನನ್ನ ಹತ್ರ ಬರಬೇಕಾಗುತ್ತೆ. ಆದರೆ ರಾಯರು ಕಷ್ಟನ ನನಗೆ ಕೊಡೋದಕ್ಕೆ ಬಿಡೋದಿಲ್ಲ ಅಂತ ಕಷ್ಟಗಳಿಗೆ ನಾವು ಹೇಳ್ಬೇಕು. ಕಷ್ಟ ಬತ್ತು ಅಂತ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಆಕಾಶನೇ ಬಿದ್ದಾಗೆ ನಾವು ಕೂತ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ರಾಯರು ನಂಬಿದ್ದೀವಾ, ಬಲವಾಗಿ ನಾವು ರಾಯರನ್ನ ನಂಬಿ ಒಂದು ಪೂಜೆ ಸೇವೆ ಅಂತ ಮಾಡಿದಾಗ ನಮ್ಮ ಕಷ್ಟ ಎಲ್ಲ ದೂರ ಮಾಡೇ ಮಾಡ್ತಾರೆ. ಇದಕ್ಕೆ ನೂರಕ್ಕೆ ನೂರಷ್ಟು ಸತ್ಯ. ನಮ್ಮ ಜೀವನದಲ್ಲಿ ರಾಯರಿದ್ದಾರೆ, ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ರಾಯರಿದ್ದಾರೆ ಅಂತಂದರೆ ಹಲವಾರು ಸೂಚನೆಗಳನ್ನೋದನ್ನು ಕೊಡ್ತಾರೆ. ರಾಯರು ನಮ್ಮ ಮನೆಗೆ ಬರೋದಕ್ಕೆ ಮುಂಚೆ ಈ ಥರ ಸೂಚನೆ ಅನ್ನೋದನ್ನು ಕೊಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.